Welcome to the Knowledge Kitchen with Paru. ಇವತ್ತು ನಾನು ನಿಮಗೊಂದು ಸೂಪರ್ ಫುಡ್ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಈ ಫುಡ್ಡು ವಿಶೇಷವಾಗಿ ವಿದೇಶಗಳಿಗೆ ತುಂಬ ಪ್ರಮಾಣದಲ್ಲಿ ರಫ್ತಾಗ್ತಾ ಇದೆ, ಅದು ಕೂಡ ಭಾರತದಿಂದ. ಈ ಫುಡ್ಡು ಭಾರತದಿಂದ ತುಂಬ ದೊಡ್ಡ ಪ್ರಮಾಣದಲ್ಲಿ ವಿದೇಶಕ್ಕೆ ಈ ಫುಡ್ಡನ್ನು ಡೆಲಿವರಿ ಮಾಡ್ತಾ ಇದ್ದಾರೆ. ಆದರೆ ಭಾರತದಲ್ಲಿ ಇದರ ಉಪಯೋಗ ತುಂಬ ಕಡಿಮೆ ಆಗ್ತಾ ಇದೆ. ಈ ಸೂಪರ್ ಫುಡ್ ಮಹಿಳೆಯರಿಗೆ, ಮಕ್ಕಳಿಗೆ ಎಲ್ರಿಗೂ ಕೂಡ ತುಂಬ ಉಪಯುಕ್ತವಾಗಿದೆ. ಅದು ಏನು ಅಂತ ನೋಡೋಣ ಬನ್ನಿ. ನೋಡಿ, ನುಗ್ಗೆ ಸೊಪ್ಪು, ಇದರಿಂದ ತುಂಬಾ ಉಪಯೋಗ ಇದೆ. ನುಗ್ಗೆ ಸೊಪ್ಪಲ್ಲಿ ಮುನ್ನೂರಕ್ಕೂ ಅಧಿಕ ರೋಗಗಳಿಗೆ ಈ ಸೂಪರ್ ಫುಡ್ನಲ್ಲಿ ನಮಗೆ ಮದ್ದು ಸಿಗುತ್ತದೆ. ಅಂದರೆ ಈ ನುಗ್ಗೆ ಸೊಪ್ಪಿಂದ ನಾವು ಮುನ್ನೂರಕ್ಕೂ ಅಧಿಕ ರೋಗಗಳಿಗೆ ನಾವು ಔಷಧಿಯನ್ನು ಕಂಡುಹಿಡ್ಕೋಬಹುದು. ಮಕ್ಕಳಲ್ಲಿ ಮಾಲ್ ನ್ಯೂಟ್ರಿಷನ್ ತೊಂದರೆ ಇರ್ಬೋದು, ಹೆಣ್ಣು ಮಕ್ಕಳಲ್ಲಿ anaemic problem, arthritics problem, digestive system, ಜೊತೆಗೆ ಇದು ವೇಟ್ ಲಾಸ್ಗೂ ಕೂಡ ತುಂಬ ಸಹಾಯಕಾರಿಯಾಗಿದೆ. ಬಾಡಿ ಡಿಟಾಕ್ಸ್ ಕೂಡ ಮಾಡ್ಕೋಬಹುದು. ಬನ್ನಿ, ಇದನ್ನು ಹೇಗೆ ಬಳಸೋದು ಅಂತ ನೋಡೋಣ. ಈ ಸೊಪ್ಪನ್ನು ನಾವು ಜ್ಯೂಸ್ ಥರನೂ ಕುಡ್ಕೋಬಹುದು, ಬಟ್ ಅದು ತುಂಬ ಕಹಿ ಆಗಿರುತ್ತೆ. ಸೊ ಜ್ಯೂಸ್ ಅಲ್ಲದೆ ನಾವು ಬೇರೆ ಬೇರೆ ಯಾವ್ಯಾವ ರೀತಿಯಿಂದ ಈ ನುಗ್ಗೆ ಸೊಪ್ಪನ್ನು ನಾವು ದಿನನಿತ್ಯದ ಆಹಾರದಲ್ಲಿ ನಾವಿದನ್ನು ಬಳಸ್ಕೋಬಹುದು ಅಂತ ನೋಡೋಣ. ತುಂಬ ಸುಲಭವಾದ ರೀತಿನಲ್ಲಿ ನಾನು ನಿಮಗೆ ಈ ನುಗ್ಗೆ ಸೊಪ್ಪನ್ನು ದಿನಬಳಕೆಯಾಗಿ ಬಳಸ್ಕೊಳ್ಳೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ.
ಈಗ ಈ ನುಗ್ಗೆ ಸೊಪ್ಪನ್ನು ಬಿಡಿಸ್ಕೊಳ್ಳೋಣ. ನಿಧಾನಕ್ಕೆ ಬಿಡಿಸ್ಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ಎರಡು ಮೂರು ಸತಿ ನೀರಲ್ಲಿ ಚೆನ್ನಾಗಿ ಹಾಕಿ ತೊಳ್ಕೊಂಡು ಅದನ್ನು ಒಂದು ಜಾಲರಿ ಬುಟ್ಟಿನಲ್ಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರು ಹೋಗೋವರೆಗೂ ಅದನ್ನು ಸೋಸ್ಕೊಳ್ಳೋಣ. ಅದಾದ ನಂತರ ನಾವು ಈ ನುಗ್ಗೆ ಸೊಪ್ಪನ್ನು ಈ ಬೇಳೆನಲ್ಲಿ ಹಾಕ್ಕೊಂಡು ನುಗ್ಗೆ ಬೇಳೆ ಸೊಪ್ಪನ್ನು ಮಾಡ್ಕೊಳ್ಳೋಣ. ಅದಕ್ಕೆ ನಾವು ನಿಮ್ಮ ಮನೇಲಿ ಇರೋ ತರಕಾರಿನೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಜೊತೆಗೆ ಈ ಸೊಪ್ಪು ನುಗ್ಗೆ ಸೊಪ್ಪನ್ನು ಹಾಕಿ ಇದರಿಂದ ಒಗ್ಗರಣೆ ಎರಡು ಮೂರು ಸೀಟಿ ಹೊಡೆಸ್ಕೊಂಡ್ಮೇಲೆ ಅದನ್ನು ನಾರ್ಮಲಿ ನಾವು ಬೇಳೆ ಥರ ಯಾವ ಥರ ಮಾಡ್ಕೋತೀವಿ ಆ ಥರ ಬೇಳೆ ಮಾಡಿಕೊಂಡು ನಾವಿದನ್ನು ಚಪಾತಿ ಜೊತೆ, ರೈಸ್ ಜೊತೆ ಈ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಇದನ್ನು ತಿನ್ಕೋಬೋದು. ಈ ನುಗ್ಗೆ ಸೊಪ್ಪಿನ ಬೇಳೆ ಕುದಿಯೋಕ್ಕಿಟ್ಟು ಈ ಬೇಳೆ ಜೊತೆ ತಿನ್ನೋದಕ್ಕೆ ನಾವು ನುಗ್ಗೆ ಸೊಪ್ಪಿನ ಚಪಾತಿನ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ನುಗ್ಗೆ ಸೊಪ್ಪನ್ನು ತುಂಬ ಕ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿನ ಪುಡಿ, ಜೀರಿಗೆ, ಒಂದು ಸ್ವಲ್ಪ ಎಣ್ಣೆ ಜೊತೆಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ನುಗ್ಗೆ ಸೊಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋಣ. ಅದು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ಥರ ಈ ಥರ ಡೌಸ್ ಕನ್ಸಿಸ್ಟೆನ್ಸಿ ಬರಲಿ ಚಪಾತಿ ಹಿಟ್ಟು. ಅದರ ನಂತರ ನಾವು ಇದನ್ನು ಚಪಾತಿ ಹಿಟ್ಟಿನ ಥರ ನಾದ್ಕೊಂಡು ಚಪಾತಿ ಹಿಟ್ಟು ನಾವು ಹೇಗೆ ಮಾಡ್ಕೋತೀವಿ ಹಾಗೇ ಲಟ್ಟಿಸ್ಕೊಂಡು ಚಪಾತಿನ ರೆಡಿ ಮಾಡ್ಕೋಬೇಕು. ದಿನನಿತ್ಯದ ಆಹಾರದಲ್ಲಿ ನಾವು ನುಗ್ಗೆ ಸೊಪ್ಪನ್ನು ಬಳಸ್ತಾ ಬಂದರೆ ನಮ್ಮ ದೇಹದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ರೀತಿಯ ಅಡಿಗೆಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.